Vajraksha News, ಇದು ಸತ್ಯದ ಬೆಳಕು. ವೈದ್ಯಕೀಯ ಕಾಲೇಜು ವಿರೋಧಿಸಿ ರಂಗೋಲಿ ಚಳುವಳಿ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಸರ್ಕಾರಿ ಖಾಸಗಿ ಒಪ್ಪಂದದ ವೈದ್ಯಕೀಯ ಕಾಲೇಜನ್ನು ವಿರೋಧಿಸಿ ಶ್ರೀಮತಿ ಭಾರತಿ ನಿಡಗುಂದಿ ಅವರು ನಮ್ಮ ಜಿಲ್ಲಾಸ್ಪತ್ರೆಯನ್ನು ಉಳಿಸೋಣ, ಸರ್ಕಾರಿ ವೈದ್ಯಕೀಯ ಕಾಲೇಜು ಒತ್ತಾಯಿಸೋಣ, ಬಡ ಮಕ್ಕಳ ವೈದ್ಯಕೀಯ ಶಿಕ್ಷಣದ ಹಕ್ಕನ್ನು ರಕ್ಷಿಸೋಣ ಎನ್ನುವ ಧ್ಯೇಯವಾಕ್ಯದೊಂದಿಗೆ ಬಸವನ ಬಾಗೇವಾಡಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿಯ ಸಂಘಟನೆ ವತಿಯಿಂದ ವಿಶಿಷ್ಟವಾದ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ತಾಕಾರದ ರಂಗೋಲಿಯನ್ನು ಬಿಡಿಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಸಂಘಟನಾಕಾರರು, ಬುದ್ಧಿಜೀವಿಗಳು, ಸಾಹಿತಿಗಳು, ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಸುಮಾರು ಅರವತ್ತೆರಡು ದಿನ ಅಹೋರಾತ್ರಿ ಧರಣಿ ಮಾಡುತ್ತಾ ಬಂದಿದ್ದಾರೆ. ಆದರೆ ಸಂಬಂಧಪಟ್ಟ ಶಾಸಕರು, ಸಚಿವರು, ಮಂತ್ರಿಗಳು ಹೋರಾಟಗಾರರಿಗೆ ಕ್ಯಾರೆ ಎನ್ನುತ್ತಿಲ್ಲ. ಹಾಗಾಗಿ ಬಸವನ ಬಾಗೇವಾಡಿಯ ಬಸವೇಶ್ವರ ವೃತ್ತದಲ್ಲಿ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿಯ ಸಂಘಟನೆ ವತಿಯಿಂದ ರಂಗೋಲಿ ಚಳವಳಿಯ ಮುಖಾಂತರ ರಂಗೋಲಿಯನ್ನು ಬಿಡಿಸಿ ಮತ್ತು ಕಾಲ್ನಡಿಗೆ ಜಾಥಾ ಮಾಡಿಕೊಂಡು ಹೋಗಿ ತಹಸೀಲ್ದಾರ್ ಕಚೇರಿ ಮುಂಭಾಗ ಬೃಹತ್ತಾಕಾರದ ರಂಗೋಲಿಯನ್ನ ಬಿಡಿಸಿ ಸಂಘಟನೆ ಅಧ್ಯಕ್ಷರಾದ ಶ್ರೀಮತಿ ಭಾರತಿ ನಿಡುಗುಂದಿರವರ ನೇತೃತ್ವದಲ್ಲಿ ಮಾನ್ಯ ಶಿರಸ್ತೇದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಮಯದಲ್ಲಿ ಕಾವೇರಿ ಬಡಿಗೇರ್, ಪುಷ್ಪ ಮಾದರ್, ರತ್ನಾಬಾಯಿ ಗುಡಿಮನಿ, ಯಲ್ಲವ್ವ ಹಿರೇಕುರ್ಬರ್, ಸಾವಿತ್ರಿ ಉಕ್ಲಿ ಹೀಗೆ ಮುಂತಾದವರು ಪಾಲ್ಗೊಂಡಿದ್ದರು. Vajraksha news report, Mehboob Guntakal, Basavana Bagewadi.
ರಂಗೋಲಿಯ ಮೂಲಕ ಸರ್ಕಾರಿ ವೈದ್ಯಕೀಯ ಕಾಲೇಜು ಖಾಸಗೀಕರಣ ಬೇಡ ಎಂದು ಈ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದ ಹೋರಾಟಗಾರರು ಇವತ್ತು ವಿಜಯಪುರದಲ್ಲಿ ಮಹಿಳೆಯರ ನೇತೃತ್ವದಲ್ಲಿ ರಂಗೋಲಿ ಚಳವಳಿ ನಡೆಯುತ್ತದೆ. ಈ ರಂಗೋಲಿಯು ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಯೋಜನೆಯಾಗಿದೆ. ಇಂದು ವಿಜಯಪುರದಲ್ಲಿ ಅರವತ್ತೊಂದು ದಿನಗಳಿಂದ ನಡೆಯುತ್ತಿರುವ ನಿರ್ದಿಷ್ಟಾವಧಿ ಧರಣಿಗೆ ಬೆಂಬಲ ನೀಡುತ್ತದೆ. ಸರ್ಕಾರದ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟದ ಸಮಿತಿಯ ಧ್ವನಿ ಶಕ್ತಿ ನೀಡಿದೆ. ವಿಜಯಪುರ ಜಿಲ್ಲೆ ಆಸ್ಪತ್ರೆ ಉಳಿಸೋಣ, ಸರ್ಕಾರ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು, ನಮ್ಮ ನಮ್ಮ ಆರೋಗ್ಯ ನಮ್ಮ ಹಕ್ಕು ರಂಗೋಲಿಯ ಮೂಲಕ ಘೋಷಿಸಲಾಗಿದೆ. ವಿಜಯಪುರದಲ್ಲಿ ಜಿಲ್ಲಾ ಆಸ್ಪತ್ರೆಯು ಒಂದು ನೂರ ಐವತ್ಮೂರು ಎಕರೆ ಭೂಮಿ, ಕಟ್ಟಡ, ಸಿಬ್ಬಂದಿ, ಸಲಕರಣೆ ಎಲ್ಲವೂ ಖಾಸಗಿ ಕಂಪನಿಗಳಿಗೆ ಹಾಜರು ಮಾಡುವ ಯೋಜನೆ ಸರ್ಕಾರದ್ದು. ನಮ್ಮ ತೆರಿಗೆಯ ಹಣವನ್ನು ಖಾಸಗಿ ಮೆಡಿಕಲ್ ಕಾಲೇಜು ನಡೆಸು ನಡೆಸಲು ಬಳಸುವ ಹುನ್ನಾರ ನಡೆದಿದೆ.
ಎಲ್ಲಿ ನೋಡಪ್ಪ. ಹ್ಞೂ
ನೂರ ಐವತ್ಮೂರು ಎಕರೆ ಭೂಮಿ, ಕಟ್ಟಡ, ಸಿಬ್ಬಂದಿ, ಸಲಕರಣೆಗಳಿಗೆ ಹಾಜರು ಮಾಡುವ ಯೋಜನೆ ಸರ್ಕಾರದ್ದು. ನಮ್ಮ ತೆರಿಗೆ ಹಣವನ್ನು ಖಾಸಗಿ ಮೆಡಿಕಲ್ ಕಾಲೇಜು ಕಾಲೇಜು ನಡೆಸಲು ಬಳಸುವ ಹುನ್ನಾರ ನಡೆಯುತ್ತದೆ.
ಹಾಂ ರೀ, ಇದು ಬ್ಯಾನರ್ ಅದ ನೋಡ್ರಿ, ಇದು ಅದ್ರಿ ಪಂಪ್ಲೇಟ್ ಅದ್ರಿ.
ಇದರಿಂದ ಸರ್ಕಾರಿ ಹೆಸರಿನಲ್ಲಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಯಂತೆ ದುಬಾರಿ ಆಗುತ್ತದೆ.
ಮೇಡಮ್ ಮೇಡಮ್ ಹತ್ರ ರೀ.
ಬಡವರು, ಮಹಿಳೆಯರು, ಗ್ರಾಮೀಣ ಜನತೆ ಇವರಿಗೆ ಚಿಕಿತ್ಸೆ ಕೈಗೊ ಕೈಗೆಟ್ಟಲು ಕಷ್ಟ. ಸಾಲ, ಖರ್ಚು, ನೋವು ಹೆಚ್ಚಾಗುತ್ತದೆ. ಜನರ ಬಾಳು ಅತಂತ್ರ ಸಿಲುಕುತ್ತದೆ. ಇವತ್ತು ನಮ್ಮ ಅಕ್ಕಂದಿರೇ, ನಿಮ್ಮ ಕೈಯಲ್ಲಿ ಇರುವುದು ಪೋಸ್ಟರ್ ಅಲ್ಲ, ಅದು ನಿಮ್ಮ ಕೈಯಲ್ಲಿರುವುದು ಆರೋಗ್ಯದ ಕುರಿತು. ಇಂದು ನಾವು ಕಲೆ ಇದು ಹೋರಾಟದ ಮಹಿಳೆಯರ ಶ್ರಮ, ಭಾವನೆಯ ಸುಜನಿತ್ವ ಮತ್ತು
ತಡ್ರಿ ತಡ್ ತಡ್ ತಡ್ರಿ.
ಒಂದು ನೂರ ಐವತ್ಮೂರು ಎಕರೆ ಭೂಮಿ ನಮ್ಮದು. ಒಂದು ನೂರ ಐವತ್ಮೂರು ಎಕರೆ ಭೂಮಿ ನಮ್ಮದು. ಒಂದು ನೂರ ಐವತ್ಮೂರು ಎಕರೆ ಮಾರಾಟಕ್ಕಿಲ್ಲ. ಒಂದು ನೂರ ಐವತ್ಮೂರು ಎಕರೆ ಭೂಮಿ ಮಾರಾಟಕ್ಕಿಲ್ಲ. ಸಾರ್ವಜನಿಕ ಭೂಮಿ ಖಾಸಗಿಯ ಬಣ್ಣ ಬೇಡ. ಸಾರ್ವಜನಿಕ ಭೂಮಿ ಖಾಸಗಿ ಬಣ್ಣ ಬೇಡ. ಜಿಲ್ಲಾ ಆಸ್ಪತ್ರೆಯ ಕಟ್ಟಡ ಖಾಸಗಿಗಲ್ಲ. ಜಿಲ್ಲಾ ಆಸ್ಪತ್ರೆಯ ಕಟ್ಟಡ ಖಾಸಗಿಗಲ್ಲ.
Vajraksha News, ಇದು ಸತ್ಯದ ಬೆಳಕು.